ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಶ್ರೀಂ ಶ್ರೀಯೈ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಸಮಸ್ತ tulasi kannada ವೀಕ್ಷಕರಿಗೆ ತುಳಸಿ ಶಿವಸ್ವಾಮಿ ಗುರೂಜಿ ವಂದನೆಗಳು. ಸ್ನೇಹಿತರೆ, ಆದಷ್ಟು ಮಹಿಳೆಯರು ಈ ನಾಲ್ಕು ತಪ್ಪುಗಳನ್ನು ಮಾಡ್ತಾ ಇದ್ರೆ ಖಂಡಿತವಾಗಿ ಅದನ್ನು ಇವತ್ತಿಂದಲೇ ನಿಲ್ಲಿಸಿ. ಭಾಳ ವಿಶೇಷವಾದಂಥ ಮಾಹಿತಿ. ಮಹಿಳೆಯರೇನಾದರೂ ಈ ತಪ್ಪನ್ನು ನೀವು ಮಾಡ್ತಾ ಇದ್ದೀರಾ ಮನೇಲಿ ಅಂದರೆ ಖಂಡಿತ ನಿಮ್ಮ ಮನೆಯಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ದಟ್ಟ ದಾರಿದ್ರ್ಯವನ್ನು ಕಾಣ್ತಕ್ಕಂಥ ಎಲ್ಲ ಒಂದು ಸಂದರ್ಭಗಳು ಜಾಸ್ತಿ ಬರುತ್ತೆ. ಹಾಗಾದರೆ ದಿನನಿತ್ಯದಲ್ಲಿ ಏನೇನು ತಪ್ಪು ಮಾಡ್ತೀರಾ, ಬಹಳ ಸರಳವಾಗಿ ನಮಗೆ ಗೊತ್ತಿಲ್ಲದಲೇ ಇರ್ತಕ್ಕಂಥ ಈ ತಪ್ಪುಗಳು ನಡೆದೋಗ್ತಾ ಇರುತ್ತೆ. ನೀವೇನಾದರೂ ಈ ನಾಲ್ಕು ತಪ್ಪುಗಳನ್ನು ಪದೇ ಪದೇ ಮಾಡ್ತಲೇ ಇದ್ದೀರಾ, ಜೀವನದಲ್ಲಿ ಹಂಗೆ ರೂಢಿ ಮಾಡ್ಕೊಂಡ್ ಬಂದಿದ್ದೀರಾ ಅಂದರೆ ನಿಜವಾಗ್ಲೂ ನಿಮ್ದು ಎಂಥ ಉತ್ಕೃಷ್ಟ ಜಾತಕವಾದರೂ ಕೂಡ ಮನೆಯಲ್ಲಿ ಸಾಂಸಾರಿಕ ಜೀವನದಲ್ಲಿ ಕಿರಿಕಿರಿಗಳು, ಹಾಗೆ ಮನೆಯಲ್ಲಿ ಧನ ವ್ಯಯ ಆಗ್ತಕ್ಕಂಥದ್ದು, ದಟ್ಟ ದಾರಿದ್ರ್ಯ ಬರ್ತಕ್ಕಂಥದ್ದು ಎಲ್ಲ ಇರುತ್ತೆ. ಭಾಳ ಸರಳವಾಗಿ ಹೇಳ್ತೀನಿ, ಈ ನಾಲ್ಕು ವಿಚಾರಗಳನ್ನು ಮಹಿಳೆಯರು ಪಾಲನೆ ಮಾಡಿದ್ರೆ ವಿಶೇಷವಾದಂಥ ಲಾಭ ಪ್ರಾಪ್ತಿ ಆಗ್ತದೆ. ಏನಪ್ಪ, ಮೊದಲನೇದಾಗಿ ನಾವು ಈ ತಪ್ಪನ್ನು ನಾವು ನೋಡ್ತಲೇ ಇರ್ತೀವಿ. ನೀವು ಬಾಗಿಲನ್ನು ತೆಗಿಬೇಕಾದ್ರೆ ಕಾಲಿನಿಂದ ಒದ್ದು ತೆಗಿಯೋದನ್ನ ಫಸ್ಟ್ ನಿಲ್ಲಿಸಿ. ಕಾಲಿಂದ ಒದ್ದಿ ತಳ್ತಾರೆ, ಕೆಲವ್ರು ಬರಲಿಲ್ಲ ಅಂತ ಕಾಲಿಂದ ಒದ್ದು ತೆಗಿತಕ್ಕಂಥ ಕೆಲಸ ಮಾಡ್ತೀರಾ. ಇವತ್ತೇನಾದರೂ ನೀವು ಮಾಡ್ತಾ ಇದ್ರೆ ಈ ತಪ್ಪನ್ನ ಇವತ್ತೇ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಹಾಗೆ ಎರಡನೆಯದಾಗಿ, ಸಾಯಂಕಾಲ ಸಂಜಾ ಸಂಜೆಯ ಸಮಯದಲ್ಲಿ ಆದಷ್ಟು ಈ ತಲೆ ಬಾಚ್ಕೊಳ್ತಕ್ಕಂಥ ಹೆಣ್ಮಕ್ಳುಗಳೇನು ಮಾಡ್ತಾರೆ ಅಂದರೆ ಮನೆಯ ಮುಂಬಾಗಿಲು ಬಂದು ಅಲ್ಲಿ ತಲೆ ಬಾಚ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ. ನೀವೇನಾದರೂ ಮಾಡ್ತಾ ಇದ್ದೀರಾ, ಮೊದಲು ಈ ತಪ್ಪನ್ನು ನಿಲ್ಲಿಸಿ. ಖಂಡಿತ ಮನೆಯ ಒಳಭಾಗದಲ್ಲಿ ಬಾಗಿಲು ಎದುರಿಗೆ ಆಗಲಿ ಅಥವಾ ಮನೆಯ ಹೊರಭಾಗದಿಂದ ತಲೆ ಬಾಚ್ಕೊಳ್ತಿದ್ದೀರಾ, ಯಾಕೆಂದರೆ ಲಕ್ಷ್ಮಿಯ ವಾಸ, ಲಕ್ಷ್ಮಿಯ ಆಗಮನ ಒಂದು ಸಮಯ ಆಗಿರುತ್ತೆ. ಈ ಸಮಯದಲ್ಲಿ ನೀವು ಈ ಥರ ತಪ್ಪನ್ನು ಮಾಡ್ತಿದ್ರೆ ನಿಧಾನಕ್ಕೆ ಆ ಮನೆಯಲ್ಲಿ ಒಳ್ಳೆಯ ಒಂದು ವಾತಾವರಣ ಕೆಟ್ಟೋಗುತ್ತೆ, ಲಕ್ಷ್ಮಿಯ ಒಂದು ಆಗಮನ ಕಡಿಮೆ ಆಗ್ತಕ್ಕಂಥ, ದಟ್ಟ ದಾರಿದ್ರ್ಯ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಾಗಾಗಿ ಈ ಒಂದು ವಿಚಾರಗಳನ್ನು ನೀವು ಭಾಳ ನೆನಪಿನಲ್ಲಿಟ್ಕೋಬೇಕಾಗುತ್ತೆ. ಮೂರನೇ ಅತ್ಯುತ್ತಮ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ನೀವು ರಾತ್ರಿ ಮಲಗುವಾಗ ಅಡುಗೆ ಮನೆ ಕೋಣೆಯಲ್ಲಿ ನೀವು ಊಟ ಮಾಡಿದಂಥ ಎಲ್ಲ ಪಾತ್ರೆಗಳನ್ನು ಇಟ್ಟು ಮಲಗೋದ್ರಿಂದ ದೊಡ್ಡ ದಾರಿದ್ರ್ಯ ಬರುತ್ತೆ. ಖಂಡಿತವಾಗಿಯೂ ನೀವು ನಾಳೆಯಿಂದ ಯಾವುದೇ ಕಾರಣಕ್ಕೂ ಯಾರು ಈ ತಪ್ಪನ್ನು ಮಾಡ್ತಿದ್ರೋ ಅದನ್ನು ವಾಶ್ ಮಾಡಿ ನೀಟಾಗಿಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನಿಮ್ಮ ಅಡುಗೆ ಕೋಣೆಯನ್ನು ಶುಭ್ರವಾಗಿಡ್ತಕ್ಕಂಥ ಕೆಲಸ ಮಾಡಿ. ಯಾಕೆಂದರೆ ಅಡುಗೆಯ ಕೋಣೆ ಶುಕ್ರನ ಆಡಳಿತ ಸ್ಥಾನ, ಲಕ್ಷ್ಮಿಯ ಆ ಸ್ಥಾನ ಆಗಿರೋದ್ರಿಂದ ಎಷ್ಟು ಶುಭ್ರವಾಗಿಟ್ಕೊಳ್ತೀರೋ ಅಷ್ಟು ಶುಭ್ರವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಇರುತ್ತೆ.
ವಿಶೇಷವಾಗಿ ನಾಲ್ಕನೆಯ ಮಾ ದೊಡ್ಡ ತಪ್ಪೇನು, ಯೂಶಲಿ ಮನೆಯಲ್ಲಿ ಪರಕೆಯನ್ನು ಕಾಲಿಂದ ತುಳಿತಕ್ಕಂಥ ಕೆಲಸ ಮಾಡಬೇಡಿ. ನಾ ತುಳಿತಕ್ಕಂಥ ಕೆಲಸ ಮಾಡೋದ್ರಿಂದ, ಯಾಕೆಂದರೆ ಮನೆಯನ್ನು ಕ್ಲೀನ್ ಮಾಡ್ತಕ್ಕಂಥ ಎಲ್ಲ ಪೊರಕೆ ಲಕ್ಷ್ಮಿಯ ಸಂಕೇತ ಕೂಡ ಅಂತ ಕರಿತೀವಿ. ಈ ನಾಲ್ಕನೆಯದಾಗಿ ನೀವೇನಾದರೂ ಪೊರಕೆ ಕಾಲಿಂದ ಒರೆಸ್ತಕ್ಕಂಥದ್ದು, ಕಾಲಿಂದ ಒದಿತಕ್ಕಂಥದ್ದು ಅಥವಾ ಕಾಲಿಂದ ತುಳಿತಕ್ಕಂಥ ಕೆಲಸ ಮಾಡೋದ್ರಿಂದ ವಿಶೇಷವಾಗಿ ನೋಡಿ ಖಂಡಿತ ಕಷ್ಟಗಳ ಕಾರ್ಪಣ್ಯ ಜಾಸ್ತಿ ಆಗುತ್ತೆ. ಇಷ್ಟು ನೀವು ನಾಲ್ಕು ಈ ಥರ ತಪ್ಪು ಮಾಡ್ತಿದ್ದೀರಾ ಅಂದಾಗ ಇದನ್ನು ಖಂಡಿತ ನಿಲ್ಲಿಸ್ತಕ್ಕಂಥ ಮಾಡಿ. ಜೊತೆಗೆ ಇನ್ನೊಂದು ವಿಚಾರ, ನೀವೇನಾದರೂ ಮಲಗಬೇಕಾದ್ರೆ ಬಾಗಿಲ ಕಡೆ ಕಾಲನ್ನು ಹಾಕಿ ಮಲಗತಕ್ಕಂಥದ್ದು ನಿಷಿದ್ಧ. ಈ ಬಾಗಿಲು ಕಾಲು ಬಾಗಿಲ ಕಡೆ ಕಾಲು ಹಾಕಿ ಮಲಗೋದ್ರಿಂದ ಅಲ್ಲೂ ಕೂಡ ಸಮಸ್ಯೆ ಬರುತ್ತೆ. ನೋಡಿ, ಬಹಳ ಸರಳವಾಗಿದೆ ಇದು, ಯಾರಿಗೂ ಗೊತ್ತಾಗೋದಿಲ್ಲ ಏನು ತಪ್ಪು ಮಾಡ್ತಿದ್ದೀವಿ ಅಂತ. ಈ ತಪ್ಪನ್ನು ಪದೇ ಪದೇ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿಯ ಆಗಮನ ನಿಂತೋಗ್ತದೆ, ಮನೆಯಲ್ಲಿ ನಿಧಾನಕ್ಕೆ ದರಿದ್ರ ಆಗಮನ ಆಗ್ತಕ್ಕಂಥ ಸಂದರ್ಭ ಇರುತ್ತೆ, ಮನೆಯಲ್ಲಿ ಎಲ್ಲ ಕಿರಿಕಿರಿಗಳು ಜಾಸ್ತಿ ಆಗ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಬರುತ್ತೆ. ನೀವೇನಾದರೂ ಈ ತಪ್ಪು ಮಾಡ್ತಿದ್ದೀರಾ ಕೂಡಲೇ ನಿಲ್ಲಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.